ಎಲ್ಲರಿಗೂ ನಮಸ್ಕಾರ, welcome to Meghana cloud kitchen. ನಾವಿವತ್ತು ಮಾಡ್ತಿರೋ ರೆಸಿಪಿ, ಎಲ್ಲ ಹೋಟ್ಲಲ್ಲೂ ಗ್ರೀನ್ ಕಲರ್ ಚಟ್ನಿ ಮಾಡ್ತಾರಲ್ಲ, ಅದನ್ನು ಮಾಡ್ತಾ ಇದ್ದೀವಿ. ನಮ್ಮ ಹೋಟ್ಲಲ್ಲೂ ಕೂಡ ಇದು ತುಂಬ ಫೇಮಸ್ಸು. ಗ್ರೀನ್ ಕಲರ್ ಚಟ್ನಿಗೆ ಏನೇನು ಬೇಕು ಅಂತಂದರೆ ಹಸಿಮೆಣಸಿನ್ಕಾಯಿ, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ನಿಂಬೆಹಣ್ಣು, ಸ್ವಲ್ಪ ಬೆಳ್ಳುಳ್ಳಿ, ಶುಂಠಿ. ನೆಕ್ಸ್ಟು ಕಾಳು ಮೆಣಸು ಒಂದು ಒಂದು ಸ್ಪೂನು, ಜೀರಿಗೆನೂ ಒಂದು ಸ್ಪೂನು, ಲವಂಗ ಒಂದು ಆರು, ಚಕ್ಕೆ ಸ್ವಲ್ಪ, ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ಇದನ್ನೆಲ್ಲ ಹಾಕಿ ಕ್ಲೀನಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ಇವಾಗ ನಿಂಬೆಹಣ್ಣನ್ನು ಕೂಡ ಇದಕ್ಕೆ ಹಾಕೊಳ್ಳೋಣ. ಒಂದು ನಿಂಬೆಹಣ್ಣು ಪೂರ್ತಿ ಹಾಕೊಂಡಿದ್ದೀನಿ. ಇವಾಗ ಸ್ವಲ್ಪ ನೀರು ಹಾಕಿ ಕ್ಲೀನಾಗಿ ಸ್ಮೂತಾಗಿ ಪೇಸ್ಟ್ ಮಾಡ್ಕೋತೀನಿ. ಇವಾಗ ಪುದೀನ ಚಟ್ನಿ ರೆಡಿಯಾಗಿದೆ ನೋಡಿ. ಈ ಥರ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ನಮ್ಮ ಹೋಟ್ಲಲ್ಲಿ ಮೊಟ್ಟೆ ಬಜ್ಜಿ ಮತ್ತು ಕಬಾಬು, ಎಗ್ ರೈಸು, ನೂಡಲ್ಸು ಎಲ್ಲದಕ್ಕೂ ಕೂಡ ಇದನ್ನೇ ನಾವು ಸೈಡ್ ಸೈಡಲ್ಲಿ ಕೊಡೋದು. ಪುದೀನ ಚಟ್ನಿ ರೆಡಿ.